ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಹವಾ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸೌಂಡ್ ಮಾಡ್ತಾ ಇದೆ. ನೀವು ನೋಡ್ಬೋದು, ಬೆಂಗಳೂರು, ಮೈಸೂರು, ಹುಬ್ಳಿ, ಧಾರವಾಡ ಎಲ್ಲೇ ಹೋದ್ರು ಕೂಡ ಫುಲ್ ಗಿಲ್ಲಿದೆ ಹವಾ ನಡೀತಾ ಇದೆ. ಬನ್ನಿ, ಇಲ್ಲಿ ಹುಡುಗರು ಕೂಡ ಬ್ಯಾನರ್ ಕಟ್ಬಿಟ್ಟು ಫುಲ್ ಕ್ರೇಜಿ ಆಗಿ ಸೆಲೆಬ್ರೇಷನ್ ಮಾಡ್ಬೇಕು ಗಿಲ್ಲಿ ಗೆದ್ಮೇಲೆ ಅನ್ಕೊಂಡು ವೇಟ್ ಮಾಡ್ತಿದ್ದಾರೆ. ಅವ್ರ ಬಾಯಲ್ಲೇ ಕೇಳೋಣ ಗಿಲ್ಲಿ ಬಗ್ಗೆ ಏನೇನ್ ಹೇಳ್ತಾರ ಅಂತ. ಓಕೆನಾ, ಬನ್ನಿ. ಹೈ ಬ್ರೋ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ದಿನೇಶ್ ಅಂತ.
ಓಕೆ, ಈಗ ಗಿಲ್ಲಿ ಬ್ಯಾನರ್ ಎಲ್ಲ ಹಾಕಿದೀರಾ, ಯಾಕೆ ಅಂತ, ನಿಮ್ಗೆ ಎಷ್ಟು ಇಷ್ಟ ಅಂತ ಗಿಲ್ಲಿ ಫಸ್ಟ್?
ಎಷ್ಟು ಇಷ್ಟ ಅನ್ನೋದಕ್ಕಿಂತ ನಾವು ಅವ್ರ ಅಭಿಮಾನಿ ಫಸ್ಟ್ ಆಫ್ ಆಲ್.
ಹಾ
ಯಾಕಂದ್ರೆ ಈಗ ಎಲ್ಲಾರು ಅಲ್ಲಿರೋರೆಲ್ಲ ಒಂಥರ ರಿಚ್ ಕಿಡ್ಗಳೇ ಇರೋದು.
ಹೌದು.
ಅದ್ರಲ್ಲಿ ಗಿಲ್ಲಿ ಒಬ್ರೇ ಝೀರೋ ಇಂದ ಹೀರೋ ಆಗಿರೋದು. ಅವರು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು, ಅನ್ನಕ್ಕೂ ಸಹ ನಾವು ಕಳ್ತನ ಮಾಡ್ಕೊಂಡು ಅನ್ನನೂ ಸಹ ಕಳ್ತನ ಮಾಡ್ಕೊಂಡು ತಿಂದಿದ್ದೀರಿ ಅಂತ. ಆ ರೀತಿಯಾಗಿ ನಾವ್ ಇವಾಗ ನೋಡೋದಕ್ಕೆ ಹೋದ್ರೆ ಈಗ ಅಶ್ವಿನಿನೇ ಅಶ್ವಿನಿ ಗೌಡನ್ ಗೆಲ್ಸ್ಬೇಕಂತ ಜಾಸ್ತಿ ಜನ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರು ಪಡ್ತಾ ಇದಾರೋ ಇಲ್ವೋ ಅದ್ ನಮಗ್ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಾರೋ ಮಾಡ್ಲಿ. ಆದ್ರೆ ನಾವು ಗಿಲ್ಲಿ ಗೆಲ್ಬೇಕಂತ ಅನ್ಕೊಂಡಿದೀರಿ. ಯಾಕಂದ್ರೆ ಈಗ ಗಿಲ್ಲಿ ಗೆಲ್ಲೇಬೇಕು, ಅವ್ರಿಗೋಸ್ಕರನೇ ನಾವು ಇಷ್ಟು ಜನ ಇಷ್ಟೆಲ್ಲ ಕಷ್ಟ ಪಡ್ತಾ ಇರೋದು. ಹಾಗಾಗಿ ಈಗ ನೋಡಿ, ಆ ಮಗು ಸಮೇತ ಬಂದಿದೆ, ಮಗು, ನಮ್ಮ ಸ್ನೇಹಿತರು ಎಲ್ಲಾರು ಇದ್ದಾರೆ. ಆ ಯಾವುದೇ ಕಾರಣಕ್ಕೂ ಇದು ಯಾವುದೇ ರೀತಿಯಲ್ಲೂ ಗಿಲ್ಲಿಗೆ ಮೋಸ ಆಗೋದಕ್ಕೆ ಬಿಡಲ್ಲ. ಒಂದು ನಮ್ಮ ಮಾಳು ಅಣ್ಣನ್ ಮೋಸ ಆಗಿದೆ, ಅವರೊಬ್ರು ಹಳ್ಳಿ ಪ್ರತಿಭೆ, ಅವರೂ ಹೊರ್ಗಾಕಿದ್ದಾರೆ. ಅವರಾದ್ಮೇಲೆ ಈಗ ನೆಕ್ಸ್ಟ್ ಗಿಲ್ಲಿ ಅವ್ರು ಇದ್ದಾರೆ. ಗಿಲ್ಲಿ ಅವರು ಅವ್ರು ಯಾರೋ ಹೇಳ್ತಾ ಇದ್ರು ಆ ಕಲ್ಲು ಹೊಡಿಯೋದಕ್ ನಾವು ಬಿಡಲ್ಲ ಅಂತ. ನೀವು ಕಲ್ಲು ಹೊಡಿಯಕ್ ಬಿಟ್ಟಿಲ್ಲ ಅಂದ್ರು ನಾವು ಅದೇ ಅದ್ರಲ್ಲೇ ಇಂತ ಅದ್ರಲ್ಲೇ ಹುಟ್ಟು ಬಂದಿರೋರು, ನಾವು ಅದ್ರಲ್ಲೇ ಇರೋರು. ನಾವು ಏನಿಲ್ಲ, ಇಲ್ಲೆಲ್ಲ ಗಾಡಿಗಳು ನಿಲ್ಸ್ಬಿಟ್ಟು ಗಾಡಿಗಳಿಗೆ ಬೆಂಕಿ ಹಚ್ತೀರ ಅಷ್ಟೇ.
ಓಕೆ,
ಗಿಲ್ಲಿಗೆ ಏನಾದ್ರು ಮೋಸ ಆಯ್ತಂದ್ರೆ ಇದನ್ನ ಪಕ್ಕ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ.
ಬಿಗ್ ಬಾಸ್ ಫಿನಾಲೆ ನಾಳೆ ಆ, ಮುಗ್ದೋಗುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಗಿಲ್ಲಿಗೆ ಮತ್ತೆ ಗಿಲ್ಲಿ ಹೇಟರ್ಸ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ವೇಟರ್ಸ್ ಅಂತ ಏನಿಲ್ಲ, ಗಿಲ್ಲಿ ಗೆಲ್ಲೋದ್ ಬಂದ್ಬಿಟ್ಟು ಪಕ್ಕ ಆಗ್ಬಿಟ್ಟಿದೆ.
ಹಾ,
ಇಷ್ಟು ದಿನ ಬಿಗ್ ಬಾಸ್ ಇಷ್ಟು ವರ್ಷ ಸೀಸನ್ ಏನ್ ನಡೀತಾ ಇತ್ತು, ಒಂದು ನಾಲ್ಕರಿಂದ ಐದು ಜನ ಕಂಟೆಸ್ಟೆಂಟ್ ಇರ್ತಾ ಇದ್ರು, ಯಾರು ಫೈನಲ್ ಬರ್ತಾರೆ ಅಥವಾ ವಿನ್ ಆಗ್ತಾರೆ ಅನ್ನೋದೊಂದು ಕನ್ಫ್ಯೂಷನ್ ಇರ್ತಾ ಇತ್ತು.
ಓಕೆ, ಹೌದು.
ಬಟ್ ಈ ಸಲ ಏನಾಗ್ಬಿಟ್ಟಿದೆ ಅಂದ್ರೆ one versus twenty three, so already fix ಆಗ್ಬಿಟ್ಟಿದೆ ಗಿಲ್ಲಿನೇ ಗೆಲ್ಲೋದು ಅಂತ. ಅವನು ಝೀರೋ ಇಂದ ಹೀರೋ, ಈಗ ಒಂದು ಹಳ್ಳಿ ಪ್ರತಿಭೆ, ಒಂದು ಕಡು ಬಡ ಬಡತನದ ಕುಟುಂಬದಿಂದ ಬಂದು ಈ ಮಟ್ಟಕ್ಕೆ ಬೆಳೆದಿದ್ದಾನೆ, ಇಷ್ಟು ಕರ್ನಾಟಕಕ್ಕೆ ಇಷ್ಟು ಮನರಂಜನೆ ಕೊಟ್ಟಿದ್ದಾನೆ ಅಂದ್ರೆ ಅವ್ನು ಖಂಡಿತವಾಗ್ಲೂ ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ.
ಓಕೆ, ಈಗ ಎಲ್ರು ಕೂಡ ಹೇಳ್ತಾ ಇದ್ರು ಏನಪ್ಪಾ ಅಂತಂದ್ರೆ ಗಿಲ್ಲಿ ಸ್ಟಾರ್ಟಿಂಗ್ ಬಿಗ್ ಬಾಸ್ ಒಳಗಡೆ ಕಾಲಿಟ್ಟ ತಕ್ಷಣ ವಿನ್ನರು ಅಂತ ಎಲ್ಲರಿಗೂ ಗೊತ್ತಾಗ್ ಗೊತ್ತಾಗೋಗ್ಬಿಡ್ತು ಅಂತ. ಅದ್ರ ಬಗ್ಗೆ ನೀವೇನಂತೀರಾ?
ಪ್ರತಿಭೆ ಇದೆಯಲ್ಲ ಸರ್, ಅವರು ಏನು ಸುಮ್ಮನೆ ಏನೋ ದುಡ್ಡು ಕೊಟ್ಟು ಅಥವಾ ಜನ ಸುಮ್ಮನೆ ಏನು ಅದನ್ನ ಗೆಲ್ಸ್ಬೇಕು ಅಂತ ಮಾಡ್ತಾ ಇಲ್ಲ. ಇಡೀ ಕರ್ನಾಟಕಕ್ಕೆ ಅಷ್ಟು ಮನರಂಜನೆ ಕೊಟ್ಟಿದ್ದಾರೆ, ಇಡೀ ಕರ್ನಾಟಕ ಅವ್ರನ್ನ ಒಪ್ಕೊಂಡಿದೆ ಗೆಲ್ಲೇಬೇಕು ಅಂತ. ಸೊ ಪ್ರತಿಯೊಬ್ರು ಈಗ ನಾವೇ ಇಲ್ಲಿ ಕಡಿಮೆ ಅಂದ್ರೆ ಒಂದು ಐವತ್ತು ಜನ ಹುಡುಗರಿದ್ದೀರಿ, ಐವತ್ತು ಜನನು ಪ್ರತಿ ವಾರ ಸಹ ನಾವು ಅವ್ರಿಗೆ ಓಟ್ ಹಾಕ್ತಾ ಇದೀರಿ. ಅದ್ರ ಜೊತೆ ನಮ್ಮ ಮನೇಲಿ ಯಾರ್ಯಾರ ಮೊಬೈಲ್ ಇದೆ, ಯಾರು ನಮ್ಮ ಮನೇಲಿ ಎಷ್ಟು ಜನ ಕುಟುಂಬದವ್ರು ಇದ್ದೀರಿ, ಅಷ್ಟು ಜನದವ್ರ ಕಡೆಯಿಂದ ನಾವು ಓಟ್ ಹಾಕ್ಸ್ತಾ ಇದೀರಿ. ಸೊ ಎಲ್ಲ ಪ್ರತಿ ಮನೆ ಕೂತ್ಕೊಂಡು ಅಷ್ಟು ಯಾರ ನಾವು ಅಷ್ಟು ಮನೆಯಿಂದ ಟೆನ್ಷನ್ ಅಲ್ಲಿ ಯಾರೇ ಬಂದಿದ್ರು ಅವ್ರದ್ದೊಂದ್ ಸ್ವಲ್ಪ ಕ್ಲಿಪ್ಗಳು ನೋಡ್ತಿದ್ದಂಗೆ ನಮ್ಗೆ ನಗು ಬರುತ್ತೆ. ಸೊ ಮನರಂಜನೆ ಕಾರ್ಯಕ್ರಮದಲ್ಲಿ ಮನರಂಜನೆ ಕೊಡ್ತಾ ಇದ್ದಾರೆ ಅಂದ್ಮೇಲೆ ಆಬ್ವಿಯಸ್ಲಿ ಅವರೇ ವಿನ್ ಆಗ್ಬೇಕಲ್ವಾ? ಸೊ ವಿನ್ ಆಗ್ತಾರೆ.
ಓಕೆ, ಇನ್ನೊಂದ್ ಏನಪ್ಪಾ ಅಂತಂದ್ರೆ ಒನ್ ಮ್ಯಾನ್ ಶೋ ಅಂತ ಹೇಳ್ತಾರೆ. ಆಮೇಲೆ ಬಂದ್ಬಿಟ್ಟು ಆ, ಹನ್ನೆರಡು ಸೀಸನ್ ಅಲ್ಲಿ ಈ ತರ ಒಂದು ಪ್ರತಿಭೆನ ಯಾರು ಕೂಡ ನೋಡಿಲ್ಲ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆ ಏನಂತೀರಾ?
ಹೌದು, ಇಷ್ಟು ವರ್ಷ ಮಾಡಿದ್ದಾರೆ. ಅವ್ರಿಗೆ ಬೇರೆ ಬೇರೆ ಪ್ರತಿಭೆ, ಒಬ್ಬೊಬ್ರು ಹಾಡು ಹೇಳಿ ಗೆದ್ದಿರ್ಬೋದು ಅಥವಾ ಬೇರೆ ಒಂದು, ಬಟ್ ಇಲ್ಲಿ ವ್ಯಕ್ತಿತ್ವ, ಆ ವ್ಯಕ್ತಿ ಯಾರನ್ನಾದ್ರೂ ಆಗ್ಲಿ ಯಾರನ್ನೋ ತುಂಬಾ ಕೀಳಾಗಿ ಏನ್ ನೋಡಿಲ್ಲ. ಅವನ ಮನರಂಜನೆಯಿಂದ ಅಥವಾ ಬೇರೆ ಆಚ್ ಕಡೆ ಅವಂದೇನೋ ಬೆಳವಣಿಗೆ ಇಲ್ದೇನೆ ಅವನು ತಾನ್ ಬೆಳ್ಕೊಂಡ್ ಬಂದಿರೋ ದಾರಿಲಿ ಅವ್ನ್ ಬಂದಿರೋದು. ಸೊ ಅವ್ನ್ ಗೆಲ್ಬೇಕು, ಗೆಲ್ತಾರೆ.
Okay, for the first time ಈ ತರ ಒಂದು ರ್ಯಾಲಿಗಳೆಲ್ಲ ನಡೀತಾ ಇದೆ. ಆ, ಮತ್ತೆ ಏರಿಯಾ ಏರಿಯಾ ಗಲ್ಲಿ ಗಲ್ಲಿಯಲ್ಲೂ ಕೂಡ ಬ್ಯಾನರ್ ಅನ್ನ ಕಟ್ಟಿ ಮೆರೆಸ್ತಾ ಇದ್ದಾರೆ. ಈ ತರ ಯಾವತ್ತು ಕೂಡ ನಡೆದಿರಲಿಲ್ಲ, ಅದ್ರ ಬಗ್ಗೆ ಏನಂತೀರಾ?
ಈ ಹನ್ನೆರಡು ಸೀಸನ್ ಅಲ್ಲಿ ಯಾವತ್ತೂ ಕೂಡ ಈ ತರ ಆಗಿಲ್ಲ. ಇದೇ ಫಸ್ಟ್ ಟೈಮು ಇಡೀ ಸೀಸನ್ ಇಡೀ ಬಿಗ್ ಬಾಸ್ ನ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿರೋದಾಗ್ಲಿ ಅಥವಾ ಜನ ಒಬ್ಬ ವ್ಯಕ್ತಿ ಗೆಲ್ಲೇಬೇಕು ಅಂತ ಆಸೆ ಪಡ್ತಾ ಇರೋದು ಇದೇ ಮೊದಲನೇ ಸಲ. ಸೊ ಖಂಡಿತವಾಗ್ಲೂ ಗೆಲ್ಲೇಬೇಕು. ಗೆದ್ದಿಲ್ಲ ಅಂದ್ರೆ ಬಿಗ್ ಬಾಸ್ ಮೇಲೆ ಏನ್ ನಾವು ನಂಬಿಕೆ ಇಟ್ಕೊಂಡಿದೀರಿ, ಆ ನಂಬಿಕೆ ಇನ್ಮೇಲೆ ಸುಳ್ಳಾಗುತ್ತೆ ಅಷ್ಟೇನೆ.
ಅಭಿಪ್ರಾಯ ಚೇಂಜ್ ಆಗುತ್ತೆ. ಓಕೆ
ಯಾಕಂದ್ರೆ ಇಷ್ಟು ಜನ ಸಪೋರ್ಟ್ ಮಾಡಿ ಇಷ್ಟು ಜನ ವೋಟ್ ಹಾಕಿ ಒಬ್ಬ ವ್ಯಕ್ತಿ ಗೆಲ್ಬೇಕು ಅಂತ ಹಾರೈಸ್ತಾ ಇದಾರೆ ಅಂದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿ ಆ ಹಿಂದೆ ಎಷ್ಟು ಮನರಂಜನೆ ಕೊಟ್ಟಿರ್ಬೋದು, ಆ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಅಂತ ಅರ್ಥ ಆಗುತ್ತೆ. ಸೊ ಆ ವ್ಯಕ್ತಿ ಒಂದು ಬಡ ಕುಟುಂಬದಿಂದ ಬಂದಿರೋದು, ಬಡವ್ರ ಮಕ್ಳು ಬೆಳಿಲೇಬೇಕಲ್ವಾ? ಸೊ ಎಲ್ಲಾರು ಪ್ರತಿಯೊಬ್ರು ಅದನ್ನೇ ಆರೈಕೆ ಇದೆ. ಈ ಸಲ ಏನಾದ್ರೂ ಗಿಲ್ಲಿಗ್ ಬಿಟ್ಟು ಬೇರೆ ಯಾರಿಗಾರು ಕೊಟ್ಟಿದ್ದಾರೆ ಅಂತಂದ್ರೆ ಅಬ್ವಿಯಸ್ಲಿ ನಾವ್ ಏನ್ ಬಿಗ್ ಬಾಸ್ ಮೇಲೆ ಏನು ನಾವು ನಂಬಿಕೆ ಇಟ್ಕೊಂಡಿದೀರಿ, ಅವ್ರಿಗೆ ಬಿಗ್ ಬಾಸ್ ನ ಇಷ್ಟು ನಾವ್ ಎಷ್ಟೇ ಟೆನ್ಷನ್ ಇದ್ರೂನು ಬಂದು ಡೈಲಿ ನೋಡ್ಬಿಟ್ಟೆ ಮಲ್ಗೋದು ಬಿಗ್ ಬಾಸ್ ನ, ಅಷ್ಟು ಹಚ್ಕೊಂಡ್ ಏನ್ ಕೆಲಸ ಮಾಡ್ತಾ ಇದೀರಿ, ನೆಕ್ಸ್ಟ್ ಆ ಬಿಗ್ ಬಾಸ್ ಮೇಲೆ ಇರೋ ನಂಬಿಕೆನೆ ಹಾಳಾಗುತ್ತೆ ಅಷ್ಟೇ.
ಓಕೆ, ಈಗ ಸುದೀಪ್ ಸರ್ ಮೇಲೇನು ಕೂಡ ಒಂದಿಷ್ಟು ಬ್ಯಾಡ್ ಕಮೆಂಟ್ ಹಾಕೋದೆಲ್ಲ ಆ, ಆಗಿತ್ತು, ಕರೆಕ್ಟ್ ಆಗಿ ಹೋಸ್ಟ್ ಮಾಡ್ಲಿಲ್ಲ last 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 time ಅಲ್ಲಿ ಅಂತ. ಅದು ನೀವು ಯಾವ ತರ ನೋ- ನೋಡಿದ್ರಿ ಅಂತ?
ಹಾಗೇನಿಲ್ಲ, ಅವ್ರಿಗೂ ಪ್ರೆಷರ್ ಇರ್ತವೆ ಪ್ರತಿಯೊಬ್ಬರಿಗೂ. ಈಗ ಒಬ್ಬೊಬ್ರಿಗೂ ಒಮ್ಮೊಬ್ಬ ಫ್ಯಾನ್ಸ್ ಇರ್ತಾರೆ. ಸೊ ಅವ್ರ ಪರವಾಗಿ ಮಾತಾಡಿದಾಗ ಮಾತ್ರನೇ ಅವ್ರಿಗೆ ಸರಿಯಾಗಿ ಮಾತಾಡಿದ್ದಾರೆ, ಮಾತಾಡಿಲ್ಲ ಅನ್ನೋದೊಂದು ಭಾವನೆ ಬರುತ್ತೆ. ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ, ಬಟ್ ನಾವು ಅದೇ ತರನೇ ನಮ್ ಕೆಲಸ ಏನಿದೆ ನಾವು ಮಾಡ್ತಾ ಇದೀರಿ.
ಓಕೆ,
ಸೊ ಗೆಲ್ಸ್ತೀರಿ, ಬಿಡಲ್ಲ, ಖಂಡಿತವಾಗೂ ಗೆದ್ದೇ ಗೆಲ್ತಾರೆ.
ಗೆಲ್ಸ್ತೀರಾ?
ವಿನ್ನರ್ ಅಂತ ಆಲ್ರೆಡಿ ಅನೌನ್ಸ್ ಆಗ್ಬಿಟ್ಟಿದೆ. ಇಷ್ಟು ಜನ ಇಷ್ಟು ಕನ್ನಡ ಕರ್ನಾಟಕನೇ ಮನಸ್ಥಿತಿ ಮನಸ್ಥಿತಿಯಿಂದ ಫುಲ್ಲು ಹಾರೈಸ್ತಾ ಇದೆ ಅಂದ್ಮೇಲೆ ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ.
ಓಕೆ, ಇನ್ನೊಂದು ಆ, ಏನ್ ಹೇಳ್ತಿದಾರೆ ಅಂದ್ರೆ ಎಲ್ರು ಕೂಡ ಆಲ್ಮೋಸ್ಟ್ ಗೆದ್ದಾಯ್ತು, ಈಗ ಬರೀ ಸಂಡೇ ಎಪಿಸೋಡ್ ಕಪ್ಪು ಕೊಡೋದು ಮಾತ್ರ ನೋಡಕ್ ಕಾಯ್ತಿದೀವಿ ಅಂತಾರೆ. ಅದ್ರ ಬಗ್ಗೆ ನೀವೇನಂತೀರಾ?
ಹೌದು, ಅದನ್ನೇ ಹೇಳ್ತಾ ಇದೀರಲ್ಲ. ಈಗ ಪ್ರತಿ ಬೀದ್ ಬೀದಿಲೂ ಬ್ಯಾನರ್ ಹಾಕಿ ಇದೇ ಫಸ್ಟ್ ಟೈಮ್ ಯಾವ ವಿನ್ನರ್ ಆದ್ಮೇಲೂ ಸಹ ಯಾರು ಅವ್ರ ಮನೆ ಮುಂದೆ ಸಹ ಯಾರು ಬ್ಯಾನರ್ ಹಾಕೊಂಡಿರಲ್ಲ.
ಹೌದು ಹೌದು ಟ್ಯಾಟು
ಒಬ್ಬ ವ್ಯಕ್ತಿನ ಯಾರು ಈಗ ನಾವಂತೂ ಇಲ್ಲಿರೋರು ಯಾರು ನಾವು ಗಿಲ್ಲಿ ನೋಡೂ ಇಲ್ಲ, ಆದ್ರೂ ಅಷ್ಟು ಅಭಿಮಾನ ಇಟ್ಕೊಂಡು ನಾವು ಮಾಡ್ತಾ ಇದೀರಿ ಅಂದ್ಮೇಲೆ ಈ ತುಂಬಾ ಒಂದೊಂದ್ ಬೀದಿಯಲ್ಲೂ ಎಲ್ಲ ಪ್ರತಿಯೊಬ್ರು ಹಾರೈಸ್ತಾ ಇದಾರೆ ಅವ್ನ್ ಗೆಲ್ಲೇಬೇಕು ಅಂತ.
ಹಾ
ಆಲ್ರೆಡಿ ಗೆದ್ದಾಗಿದೆ, ಇಷ್ಟು ಜನ ಮನ್ಸನ್ನ ಗೆದ್ದಿದ್ದಾನೆ ಅಂದ್ಮೇಲೆ ಬಿಗ್ ಬಾಸ್ ಕಪ್ ಗೆಲ್ಲೋದ್ರಲ್ಲಿ ಇನ್ನೇನು ಅರ್ಥನೇ ಇಲ್ಲ.
ಓಕೆ, ಟ್ಯಾ
ಇಷ್ಟು ಗೆದ್ದಿದ್ದಾಗಿದೆ, ಆಲ್ರೆಡಿ ಗೆದ್ದಿದ್ದಾನೆ ಗೆಲ್ಲಿ.
ಓಕೆ, ಈಗ ಟ್ಯಾಟೋ ಹಾಕ್ಸ್ ಆ, ಹಾಕಿ ಹಾಕ್ಸ್ಕೊಳ್ಳೋರಾಗಿರ್ಬೋದು, ಒಂದು ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಮಿಲಿಯನ್ ಮಿಲಿಯನ್ ಫಾಲೋವರ್ಸ್ ಬಂದಿರೋದಾಗಿರ್ಬೋದು, ಎಲ್ಲ ಫೇಕ್ ಇವರು ಅನ್ಕೊಂಡು ಒಂದಿಷ್ಟು ಜನ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಏನಂತೀರಾ?
ಎಷ್ಟು ಜನನಿಗೆ ಫೇಕ್ ಮಾಡ್ಸಕ್ಕಾಗುತ್ತೆ ಸರ್?
ಹೌದು
ಒಂದು ಮಿಲಿಯನ್ ಅಲ್ಲಿ ಒಬ್ಬ ವ್ಯಕ್ತಿನ ಯಾರು ಎಷ್ಟು ಜನಕ್ಕೂ ನೀವು ಹೋಗ್ಬಿಟ್ಟು ಫಾಲೋ ಔಟ್ ಮಾಡ್ಸಕ್ಕಾಗುತ್ತಾ?
ಹೌದು.
ಮಾಡ್ಸಿದ್ರು ಸಹ ಅದು ಅಭಿಮಾನದಿಂದನೇ ಮಾಡ್ಸಿರ್ತಾರೆ ಹೊರತು ಏನ್ ಸುಮ್ನೆ ದುಡ್ಡು ಕೊಟ್ಬಿಡಂತೂ ಮಾಡ್ಸಿರಲ್ಲ. ಆ ವ್ಯಕ್ತಿ ಏನ್ ಕೋಟ್ಯಾಧಿಪತಿ ಇರೋನಲ್ಲ, ಅಥವಾ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ರ ಅಪ್ಪ ಅಮ್ಮ ಆಗ್ಲಿ ಅವರು ಕಷ್ಟದಿಂದಾನೇ ಬೆಳೀತಾ ಇರೋದು. ಈಗ ಅವ್ರೇನ್ ದುಡ್ಡು ಕೊಟ್ಬಿಟ್ಟು ಇನ್ನೊಬ್ಬರು ಫಾಲೋ ಮಾಡಿ ಅಂತ ಯಾರು ಹೇಳಲ್ಲ. ಪ್ರತಿ ಒಬ್ಬನು ಸಹ ತನ್ನ ಅಭಿಮಾನದಿಂದಾನೇ ಹೋಗಿ ಫಾಲೋ ಮಾಡ್ತಾ ಇರೋದು. ಸೊ ಎಲ್ಲ ಜೆನ್ಯೂನೇ ಇದೆ.
ಓಕೆ, ಈ ಸರಿ ಪಕ್ಕಾ ವಿನ್ನರ್ ಗಿಲ್ಲಿ.
ಬಡವ್ರ ಮಕ್ಳು ಬೆಳಿಲಿ ಬಿಡಿ, ಗೆದ್ದೇ ಗೆಲ್ತಾರೆ. All the best Gilli.
Okay bro, okay bro, ನೀವೇನ್ ಹೇಳ್ತೀರಾ? ಯಾಕಂದ್ರೆ ಸುಮಾರು ಜನ ಹೇಳ್ತಾ ಇದ್ರು, ಇಲ್ಲ ನಾವು ಗಿಲ್ಲಿ ಗೆಲ್ಲಕ್ಕೆ ಬಿಡೋದೇ ಇಲ್ಲ, ನಾವು ಮನ್ಸು ಮಾಡಿದ್ರೆ ಅಶ್ವಿನಿ ಗೌಡನೇ ಗೆಲ್ಸ್ತೀವಿ ಅನ್ಕೊಂಡು ಒಂದಿಷ್ಟು ಜನ ಹೇಳ್ತಾ ಇದ್ರು. ಅವು ಅದ್ರ ಬಗ್ಗೆ ಏನಂತೀರಾ?
ನಾನು ಈ ಟಾಪಿಕ್ ಬಗ್ಗೆ ಮಾತಾಡ್ಲೇಬೇಕು. ಮತ್ತೆ ಅದರಲ್ಲಿ ಇನ್ನೊಂದು ಓಪ್ಲೆಸ್ ಶೂನ್ಯ ಅಂತ ಹೇಳಿದ್ದಾರೆ.
ಹೌದು
ಶೂನ್ಯ ಅಂತ ನೋಡಕ್ ಹೋದ್ರೆ ನಾವು ಹೋರಾಟಗಾರರೇ, ನಮ್ಮ ಮೇಲೇನು ಕೇಸುಗಳೈತೆ, ನಾವೇನ್ ಬೀದಿಗಿಳ್ದು ಮಾಡ್ತಾ ಇಲ್ವಾ? ಹಂಗಾದ್ರೆ ನಾವು ಇವರು ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ಬಾರ್ದಾ? ಯಾಕೆ ಮಾಡ್ಬಾರ್ದು? ರೈತರ ಮಗನ್ ಗೆಲ್ಲಿ ಬಿಡ್ರಿ, ದುಡ್ಡು ತಗೊಂಡ್ಲಿ. ನೂರೈವತ್ ಮನೆ ಇನ್ನೂರ್ ಮನೆ ಬಾಡಿಗೆ ತಗೊಂಡವ್ರಿಗೆ ಗಿಂತ ದೊಡ್ಡದ ಅವ್ನಿಗೆ ಐವತ್ ಸಾವಿರ ಐವತ್ ಲಕ್ಷಕ್ಕೆ ಬಂದ್ರೆ ಏನ್ ಮಾಡ್ಬಿಡ್ತಾನೆ? ಒಂದ್ ಅಮ್ಮಮ್ಮ ಅಂದ್ರೆ ಮನೆ ಕಟ್ಟಿಸ್ತಾನೆ, ಇಲ್ಲ ಮದ್ವೆ ಆಗ್ತಾನೆ, ಇಲ್ಲ ತಂಗಿಗ್ ಮದ್ವೆ ಮಾಡ್ತಾನೆ, ಅಷ್ಟೇ ಅಲ್ವಾ ಅವ್ರಿಗಿರೋದು? ಇನ್ನೇನು ದಿನಗೂಲಿ ಮಾಡೋ ಕೆಲ್ ದಿನಗೂಲಿ ಮಾಡ್ಕೊಂಡು ಬದುಕ್ತಾ ಇರೋದು. ಅವ್ರ ಅಪ್ಪ ಅಮ್ಮ ಕುರಿ ಮೇಯಿಸ್ತಾ ಇದ್ದಾರೆ. ಏನಕ್ಕೆ ನಾವ್ ಇವಾಗ ಸಪೋರ್ಟ್ ಮಾಡಿದ್ರೆ ನಾವು ಕೆಟ್ಟವರು, ನಾವ್ ಇದಾಗ್ಬಿಟ್ರೆ ಈಗ ಅವ್ರು ಈಗ ಹಂಗ್ ನೋಡಕ್ ಹೋದ್ರೆ ರೂಪೇಶ್ ರಾಜಣ್ಣನೂ ಇದ್ರು ಒಂಬತ್ತನೇ ಸೀಸನ್ ಅಲ್ಲಿ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ಲಿಲ್ಲ?
ಹೌದು ಹೌದು ಹೌದು
ಒಂದೇ ಒಂದು ಡಿಬೇಟ್ ಅಲ್ಲಿ ಕುತ್ಕೊಂಡು ಮಾತಾಡಿರೋದು ನೋಡಿಲ್ಲ, ಒಂದೇ ಒಂದು ವಿಡಿಯೋ ಬಂದಿರೋದು ನೋಡಿಲ್ಲ ನಾನು.
ಹೌದು
ಇದೇನು ಅವ್ರಿಗೊಂದ್ ನ್ಯಾಯ ಇವ್ರಿಗೊಂದ್ ನ್ಯಾಯನಾ? ನಾನು ಹೋರಾಟಗಾರನೇ, ನಾನು ಅದ್ರಲ್ಲೇ ಇರೋನು, ನನ್ಗೂ ಕೇಸ್ ಇದೆ, ನಾನು ವಾರಕ್ಕೂ ಮೂರ್ ದಿನ ನಾನು ಕೋರ್ಟಲ್ಲೇ ಇರ್ತೀನಿ. ಏನಕ್ ಮಾಡ್ತೀರಿ? ನಾವು ಕನ್ನಡ ನೆಲ ಜಲ ಭಾಷೆ ಕನ್ನಡಿಗರು ಅನ್ನೋ ಒಂದು ವಿಚಾರಕ್ಕೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ಯಾರನ್ನೂ ಯಾರನ್ನೂ ನಾವು ದ್ವೇಷ ಅನ್ನೋದು ಯಾರನ್ನೂ ಮಾಡ್ತಾ ಇಲ್ಲ. ಯಾಕಂದ್ರೆ ನಾವ್ ಯಾರನ್ನೂ ನೋಡಿಲ್ಲ ಇವತ್ತವರ್ಗೂನು. ಗಿಲ್ಲಿನಾಗ್ಲಿ ನೋಡಿಲ್ಲ, ಅಶ್ವಿನಿ ಗೌಡ ಅವ್ರನ್ನಾಗ್ಲಿ ನೋಡ್ಲಿಲ್ಲ, ಅಲ್ಲಿ ರಕ್ಷಿತಾನ್ ನೋಡ್ಲಿಲ್ಲ, ಯಾರನ್ನೂ ನೋಡಿಲ್ಲ. ನಾವ್ ಏನಕ್ಕೆ ಸಪೋರ್ಟ್ ಮಾಡ್ತೀರಿ? ಒಬ್ಬ ಹಳ್ಳಿ ಪ್ರತಿಭೆ ಗೆಲ್ಬೇಕು, ಒಳ್ಳೆ ಸ್ಥಾನಕ್ಕೆ ಬರ್ಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಅವ್ರ ಅಪ್ಪ ಅಮ್ಮನೆಲ್ಲಾರ್ನು ಒಂದು ಇದ್ರಲ್ಲಿ ನೋಡ್ಬೇಕು ಖುಷಿಯಾಗಿ. ಈಗ ಯಾವುದೇ ಕರ್ನಾಟಕದ ಮನೆ ಮಗ ಆಗಿರೋದು ಯಾರು? ಗಿಲ್ಲಿ ಒಬ್ನೇ.
ಹೌದು.
ಗಿಲ್ಲಿ ಬಿಟ್ರೆ ರಕ್ಷಿತಾ ಒಂದ್ ಸ್ವಲ್ಪ, ಇನ್ಯಾರು ಇನ್ಯಾರು ಸ್ವಾಮಿ ಆಡ್ತಾ ಇದ್ದಾರೆ? ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಾ ಇದ್ದಾರೆ? ಮಾ ಸುಮ್ನೆ ಯಾವ್ದೋ ಒಂದ್ ವಿಚಾರಕ್ಕೆ ಯಾವ್ದೋ ಒಂದ್ ತೆಗಿತಾರೆ, ಜಗಳ ಆಡ್ತಾರೆ. ಏನಕ್ ಬೇಕು? ಏನ್ ಅದನ್ನ ನಮಗ್ ಮಾಡಕ್ ಬರಲ್ವಾ? ನಾವು ಗಲ್ಲಿ ಗಲ್ಲಿಗಳಲ್ಲಿ ಜಗಳ ಆಡ್ಕೊಂಡು ಇಲ್ಲಿ ಗಂಟ ಬಂದಿರೋದು. ನಾವ್ ಇವಾಗ ಯಾವ್ದೋ ಬೇಡ ಅಂತ ನಾವೂನು ಒಂದ್ ಹೋರಾಟ ಮಾಡ್ಕೊಂಡು ಜಲ ನಾವ್ ಯಾವ್ದೋ ನಮ್ಮ ವೈಯಕ್ತಿಕ ವಿಚಾರಗಳನ್ನ ಇದ್ ಮಾಡ್ಕೊಂಬಾರ್ದು ಅನ್ನೋದಕ್ಕೋಸ್ಕರನೇ ನಾವು ಒಂದ್ ಹೋರಾಟಕ್ಕೆ ಬಂದು ಹೋರಾಟ ಮಾಡ್ಕೊಂಡು ನೆಲ ಜಲ ಭಾಷೆ ವಿಚಾರಗಳಲ್ಲಿ ನಾವು ಇಷ್ಟೆಲ್ಲ ಧ್ವನಿ ಎತ್ತಿ ಈ ರೀತಿ ನಾವೊಂದು ಯಾರನ್ನೋ ಒಬ್ಬರಿಗೆ ನಾವು ಪ್ರೋತ್ಸಾಹಿಸ್ತೀರಿ ಅಂದ್ರೆ ನಾವು ಅಷ್ಟಿಲ್ದಿರ ಮಾಡಲ್ಲ. ಯಾಕಂದ್ರೆ ಅವ್ರಂದ್ರೆ ನಮ್ ಒಂದು ಅಭಿಮಾನ ಎಲ್ಲ.
ಓಕೆ, ಹಂಗಂದ್ರೆ
ಈಗ ಅಶ್ವಿನಿ ಗೌಡ ಅವ್ರ ಮೇಲೂ ಒಳ್ಳೆ ಅಭಿಪ್ರಾಯ ಇದೆ. ನಾನು ದಯವಿಟ್ಟು ನಾನು ಇದನ್ನ ಯಾರಿಗೂ ಉದ್ದೇಶಪೂರ್ವಕ ಹೇಳ್ತಾ ಇಲ್ಲ, ಮಾತುಗಳು ಬಂದಿದಾವ್ ಕೆಲವೊಂದು, ಅದಕ್ಕಾಗಿ ನಾನು ಹೇಳ್ತಾ ಇರೋದು. ಏನೋ ನಾವು ಎಲ್ಲ ಅದ್ ಮಾಡ್ತೀರಿ ಇದ್ ಮಾಡ್ತೀರಿ ಅದೆಲ್ಲ ಎಲ್ಲಾರು ಮಾಡ್ತಾರೆ ಅನ್ಕೊಂಡ್ರೆ ಒಬ್ಬ ಮನುಷ್ಯನ ಕೈಯಲ್ಲಿ ಏನ್ ಬೇಕಾ ಮಾಡ್ಬೋದು, ಅದಾಗ್ತದೆ. ಅದ್ ಮಾಡಕ್ಕೆ ಯಾರ್ಕ ಮಾಡಬಾರ್ದು. ಒಂದು ಸಂವಿಧಾನ ಬಾಬಾ ಸಾಹೇಬ್ರು ಏನ್ ಕೊಟ್ಟವ್ರು ಆ ಸಂವಿಧಾನದಲ್ಲಿ ಬದುಕ್ತಾ ಇದೀರಿ, ಇದು ಹಿಂಗೆ ಮುಂದುವರಿಯೋಣ. ಯಾಕಂದ್ರೆ ಬೇರೆ ಮಾತುಗಳು ಕತೆಗಳು ಇವೆಲ್ಲ ಏನು ಬೇಡ. ಏನು ಯಾವುದೋ ಒಂದು ಬಿಗ್ ಬಾಸ್ದೊಂದು ರಿಯಾಲಿಟಿ ಶೋ, ಮನರಂಜನಾ ಒಂದು ಮಾಧ್ಯಮ ಅದು. ಅದ್ರಲ್ಲಿ ನಾವ್ ಏನ್ ಮಾಡ್ತಾ ಇದೀರಿ, ಮನರಂಜನೆ ತಗೊಂತಾ ಇದೀರಿ. ಹಾಗಾಗಿ ನಮ್ಮವ್ರು ನಮ್ಮ ಮನೆಯಲ್ಲಿಂದ ಯಾವ್ದೋ ಒಂದ್ ಹೆಣ್ಮಗು ಹೋಗಿದ್ರೆ ನಾವ್ ಅದನ್ನ ಅದನ್ನ ಗೆಲ್ಲೇಬೇಕು ಅನ್ಕೊಂತೀರಿ.
ಹೌದು.
ಅಲ್ಲಿ ಹೋದವ್ರು ಎಲ್ಲಾರುನು, ಅಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲಾರು ನಮ್ಮ ಮನೆಯವರೇ, ನಮ್ಮ ಕರ್ನಾಟಕದವ್ರು. ಕರ್ನಾಟಕದವ್ರು ಅಂದ್ರೆ ನಮ್ಮ ಮನೆಯವರು ಲೆಕ್ಕ. ಅಂತವ್ರಿಗೋಗಿ ನಾವು ಯಾವುದೇ ರೀತಿಯಲ್ಲೂ ತೊಂದರೆ ಮಾಡೋದಕ್ಕೆ ಹೋಗಲ್ಲ. ಗೆಲ್ಲೋರ್ಗೆ ಗೆದ್ದೇ ಗೆಲ್ತಾರೆ, ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿನೇ ಗೆಲ್ತಾರೆ, ನಾವು ಗೆಲ್ಲಿಸ್ತೀರಿ.
ಓಕೆ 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 ಮಾದೇಪುರ ಗರುಡಾಚಾರ್ ಪಾಳ್ಯದಲ್ಲಿರುವಂತಹ ಮನಿ ಲೇಔಟ್ ಅಲ್ಲಿ ಹುಡುಗರು ಇಷ್ಟೊತ್ತು ಮಾತಾಡಿದ್ರು.
ಧನ್ಯವಾದಗಳು ಬ್ರದರ್.
ನೀವು ಬ್ಯಾನರ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೊಂದು ಅಭಿಮಾನಿಗಳು ಹುಟ್ಕೊಂಡಿದ್ದಾರೆ ಗಿಲ್ಲಿಗೆ ಅಂತ. ಇದು ಬಂದ್ಬಿಟ್ಟು ಯಾವುದೇ ಆದಂತ ಫೇಕ್ ಅಂತೂ ಅಲ್ವೇ ಅಲ್ಲ, ರಿಯಲ್ ಆಗಿರುವಂತ ಅಭಿಮಾನಿಗಳು. ನಿಮಗೆ ಏನ್ ಅನ್ಸುತ್ತೆ, ನಿಮಗೆ ಯಾರು ವಿನ್ನರ್ ಆಗ್ಬೇಕು, ಆಮೇಲೆ ಈ ವಿಡಿಯೋನ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you so much.